ಒಂದು ಶಾಂಪು ಅಲ್ಲಿ ಗಮನಿಸಬೇಕಾಗಿರೋ ಮೂರು ಅಂಶ ಇರುತ್ತೆ. ಅದರಲ್ಲಿ ಸಲ್ಫೇಟ್ ಇರಬಾರ್ದು, ಪ್ಯಾರಾಬಿನ್ ಇರಬಾರ್ದು, ಸಿಲಿಕಾನ್ ಇರಬಾರ್ದು.
ಓಕೆ ಓಕೆ
ಇದು ಮೋಸ್ಟ್ ಡೇಂಜರಸ್. ಯಾಕೆ ಈ ಮೂರು ಅಂಶ ಸಿಲಿಕಾನ್, ಪ್ಯಾರಾಬಿನ್ ಮತ್ತು ಸಲ್ಫೇಟ್ ಇಲ್ಲದೆ ಇರೋ ಶಾಂಪುಗಳು ತುಂಬ ಎಕ್ಸ್ಪೆನ್ಸಿವ್. ಈಗ ನಾವೇನು ಮಾಡ್ತೀವಿ, ವಿತೌಟ್ ಪ್ರೊಟೆಕ್ಷನ್ ಯಾರೋ ಒಬ್ರು ಕರೀತಾರೆ, ನಾವು ಆಚೆ ಕಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತೀವಿ. ತರಕಾರಿ ತರಬೇಕು, ಇನ್ನೊಂದು ಮಕ್ಕಳು ಸ್ಕೂಲಿಗೆ ಬಿಟ್ಟು ಬರಬೇಕು, ಇನ್ನೊಂದು ಕಡೆ ಹೋಗಬೇಕು. ಈ ಅಲ್ಟ್ರಾ ವೈಲೆಟ್ ರೇಸ್ಗಳು ಏನು ಮಾಡ್ತವೆ, ನಿಮ್ಮ ಸ್ಕಿನ್ನಲ್ಲಿರೋ ವಾಟರ್ ಕಂಟೆಂಟ್ನ ಸಾಯಿಸ್ತಾ ಬರ್ತವೆ. ಸೋಪನ್ನು ಹಾಕಿ ಇನ್ನೊಂದನ್ನು ಹಾಕಿ ಸ್ಕಿನ್ನನ್ನು ವಾಶ್ ಮಾಡಿ ಲಕ್ಷ ಲಕ್ಷ ಡೋರ್ಗಳನ್ನ ನಿಮ್ಮ ಸ್ಕಿನ್ನಲ್ಲಿ ಓಪನ್ ಮಾಡ್ತೀರಲ್ಲ, ಅದನ್ನ ಕರೆಕ್ಟಾಗಿ ಲಾಕ್ ಮಾಡಿದ್ರ ಅಂತ ಯಾರೂ ಯೋಚನೆ ಮಾಡಲ್ಲ.
ಹ್ಮ್ ಎಸ್.
ಅದನ್ನೇ ಮಾಯ್ಶ್ಚರೈಸಿಂಗ್ ಅಂತ ಕರೀತಾರೆ. ನಿಮ್ಮ ಸ್ಕಿನ್ ಆ ತಕ್ಷಣಕ್ಕಷ್ಟೇ ಬ್ರೈಟ್ ಆಗಬಾರ್ದು, ನಿರಂತರ ಬಳಸ್ತಾ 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 ಆ ಬ್ರೈಟ್ನೆಸ್ನ ನಿಮ್ಮ ಒರಿಜಿನಲ್ ಕಲರ್ ಮಾಡ್ತಕ್ಕಂಥ ಒಂದು ಬ್ರೈಟ್ನಿಂಗ್ ಕ್ರೀಮ್. ಪಾಸಿಟಿವ್ ರಿಸಲ್ಟ್ ಹೇಳ್ಬೇಡಿ, ಯಾಕೆಂದ್ರೆ ಇದಕ್ಕೆ ತುಂಬ ಪಾಸಿಟಿವ್ ರಿಸಲ್ಟ್ ನಾವು ತಂದಿದ್ದೀವಿ. ನಾವು ಕೇಳಿದ ಫಸ್ಟ್ ಮಾತು ಏನಂತಂದ್ರೆ ನೆಗೆಟಿವ್ ಹೇಳಿ ಅಂತ. ನಿಮ್ಗೊಂದು ಮಾತು ಹೇಳ್ತೀನಿ, ಸೋಪು ಒಂದು ಲಕ್ಷಕ್ಕಿಂತ ಜಾಸ್ತಿ ಯೂನಿಟ್ ಸೇಲ್ ಆಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಕೊಡಿ.
ಸರ್, ಈಗ ಇತ್ತೀಚಿನ ದಿನದಲ್ಲಿ ಕೂದಲ ನಿರ್ವಹಣೆ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ಹ್ಮ್ ಎಸ್
ನಮ್ಗದನ್ನ ನಿರ್ವಹಣೆ ಮಾಡೋದಕ್ಕೆ ಆಗ್ತಾ ಇಲ್ಲ.
ಹ್ಮ್
ಸೊ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ಬೇಕಾದ್ರೆ ನಿಮ್ಮ ಒಂದು ಪ್ರಾಡಕ್ಟ್ ಶಾಂಪು ಮತ್ತು ಕಂಡೀಷನರ್ ತುಂಬ ಸಹಕಾರಿ ಅಂತ ನನಗನ್ನಿಸ್ತು.
yes
ಹಾಗಾಗಿ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಈ ಒಂದು ಶಾಂಪು ಮತ್ತು ಕಂಡೀಷನರ್ ಇದೆಯಲ್ಲ ನಿಮ್ಮ ಸಂಸ್ಥೆದು, ಸೊ ಇದು ಎಷ್ಟರ ಮಟ್ಟಿಗೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ sir?
yes yes virgin coconut oil ಹಾಕಿ ಶಾಂಪು ಕಂಡೀಷ್ನರ್ನ ಮಾಡಬೇಕು.
ಹ್ಞೂ
Virgin coconut oil ಎಷ್ಟರ ಮಟ್ಟಿಗೆ ಒಂದು ಅಂಗನ ಆರೈಸುತ್ತೆ, ಪೋಷಿಸುತ್ತೆ ಅಂತಂದರೆ ಅದ್ಭುತ.
ಹ್ಞೂ
ಅದನ್ನು ನಾವು ಊಹಿಸಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿರ್ತಕ್ಕಂತಹ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಇರ್ಬೋದು, ಸೋಡಿಯಂ ಮಾನೋಲಾರಿಕ್ ಆಸಿಡ್ ಇರ್ಬೋದು, ಇದನ್ನು ಪ್ರಪಂಚದಲ್ಲೇ ಒಂದು ವಿಶೇಷವಾಗಿರೋ ಉತ್ಪನ್ನವನ್ನಾಗಿ ಮಾಡುತ್ತೆ.
ಓಕೆ,
ಇದರ ಜೊತೆಗೆ ನಾವು ಯಾವ ಸಮಸ್ಯೆಗೆ ಬೇಕಾದ್ರೂ ಇದಕ್ಕೆ ಉತ್ತರನ ನೀವು ಕೊಡ್ಬೋದು, ಎನಿ ಎನಿ ಪ್ರಾಬ್ಲಮ್ಸ್.
ಸರಿ.
ಅದರಲ್ಲಿ ಇತ್ತೀಚೆಗೆ ಸ್ಕಿನ್ ಸಮಸ್ಯೆ, ಈ ಏರ್ ಸಮಸ್ಯೆ ಇದು ಅತ್ಯಂತ ಹೆಚ್ಚಾಗ್ತಿದೆ.
ಹ್ಞೂ ಹ್ಞೂ ಓಕೆ.
ಒಂದು ಶಾಂಪೂನಲ್ಲಿ ನಾವು ಈ ಕಾರ್ಯಕ್ರಮದ ಮುಖಾಂತರ ಜನಗಳಿಗೆ ತಿಳಿ ಬಯಸೋದೇನು ಅಂತಂದರೆ, ಏನು ಗಮನಿಸಬೇಕು?
ಹ್ಞೂ
Don't go for attracting packing. Attractive packing ಇದೆ, ಅಟ್ರಾಕ್ಟಿವ್ ಅಡ್ವರ್ಟೈಸ್ಮೆಂಟ್ ಇದೆ, ಅಟ್ರಾಕ್ಟಿವ್ ಮೋಹಕ ತಾರೆಯರು ಬಂದು ಅದನ್ನು ಹೇಳ್ತಾ ಇದ್ದಾರೆ ಅಂತ ತಗೋಬಾರ್ದು. ಒಂದು ಶಾಂಪು ಅಲ್ಲಿ ಗಮನಿಸಬೇಕಾಗಿರೋ ಮೂರು ಅಂಶ ಇರುತ್ತೆ. ಅದರಲ್ಲಿ ಸಲ್ಫೇಟ್ ಇರಬಾರ್ದು, ಪ್ಯಾರಾಬಿನ್ ಇರಬಾರ್ದು, ಸಿಲಿಕಾನ್ ಇರಬಾರ್ದು.
ಓಕೆ ಓಕೆ.
ಇದು ಮೋಸ್ಟ್ ಡೇಂಜರಸ್. ಯಾಕೆ ಸಂದೀಪ್, ನಾವು ತಲೆಗೆ ಸ್ನಾನ ಮಾಡ್ತೀವಿ, ತಲೆ ಎಲ್ಲಿದೆ?
ಹ್ಞೂ
ಮೇಲಿದೆ. ಸೊ ಮೇಲ್ಗಡೆ ಇರೋ ಭಾಗಕ್ಕೆ ನೀವೇನಾದ್ರು ಅತ್ಯಂತ ಹೆಚ್ಚು ರಾಸಾಯನಿಕನ ಬಳಸ್ತಾ ಇದ್ದೀರಾ ಡೈಲಿ ಅಂತಂದ್ರೆ, ನೀವು ತಲೆಗೆ ನೀರು ಹಾಕೊಂಡ್ಮೇಲೆ ಆ ನೀರು ಎಲ್ಲಿ ಹೋಗುತ್ತೆ? ತಲೆಯಿಂದ ಮೇಕ್ ಹೋಗುತ್ತಾ, ಕೆಳಗೆ ಬರುತ್ತಾ?
ಕೆಳಗೆ ಬರುತ್ತೆ.
ಕಣ್ಣು, ಕಿವಿ, ಮೂಗು, ನಿಮ್ಮ ದೇಹದ ಎಷ್ಟು ಅಂಗ, ಸೂಕ್ಷ್ಮ ಅಂಗಗಳ ಮುಖಾಂತರ ನೀರು ಕೆಳಗೋಗುತ್ತೆ.
ಹ್ಞೂ ಹ್ಞೂ
ತಲೆಗಷ್ಟೇ ಹಾನಿ ಮಾಡಲ್ಲ, ಎಲ್ಲ ಜಾಗಕ್ಕೂ ಹಾನಿ ಮಾಡ್ತಾ ಹೋಗ್ತಾ ಇರುತ್ತೆ.
ಹೌದು
ಈ ಮೂರು ಅಂಶ ಸಿಲಿಕಾನ್, ಪ್ಯಾರಾಬಿನ್ ಮತ್ತು ಸಲ್ಫೇಟ್ ಇಲ್ಲದೆ ಇರೋ ಶಾಂಪುಗಳು ತುಂಬ ಎಕ್ಸ್ಪೆನ್ಸಿವ್.
ಹ್ಞೂ
ಅದು ರಾಯಲ್ ಪ್ರಾಡಕ್ಟ್ ಅಂತ ಕನ್ಸಿಡರ್ ಆಗುತ್ತೆ ಸಂದೀಪ್.
ಓಕೆ.
ನನಗನ್ನಿಸ್ತು ಹಂಗಾದ್ರೆ ಬರೀ ಶ್ರೀಮಂತರೆಲ್ಲ ಇದನ್ನ ಬಳಸಂಗಿದ್ರೆ ಇವತ್ತು ನಮ್ಮ ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಒಂದು ಪ್ರಾಡಕ್ಟನ್ನು ತಲುಪ್ಸೋಕ್ಕೆ ಒಂದು ವೇದಿಕೆಗಳೇ ಇಲ್ಲ, ಇದು ಅವಶ್ಯಕತೆ ಇಲ್ಲ ಅಂತ ಒಂದು ಪ್ರೀಮಿಯಂ ಪ್ರಾಡಕ್ಟ್ನ, ಎಸ್ ಇದು ಯಾವುದೂ ಇರಬಾರ್ದು, ಅದನ್ನು ಒಂದು ಕಮ್ಮಿ ರೇಟ್ಗೆ ನನ್ನ ಒಬ್ಬ ಜನ ಬಳಸಬೇಕು. ನಮ್ಮ ಪ್ರಾಡಕ್ಟ್ ಸ್ಪೆಷಾಲಿಟಿ ಏನಂದರೆ ತುಂಬ ಪ್ರೀಮಿಯಂ ಇಂಟರ್ನ್ಯಾಷನಲ್ ಕ್ವಾಲಿಟಿಗೆ ಇದೆ, ಅದು ತುಂಬ ಎಕ್ಸ್ಟ್ರಾಡಿನರಿ ಇದೆ, ಬಜೆಟ್ ಮಾತ್ರ ತುಂಬ ಕಮ್ಮಿ ಇದೆ.
ಹ್ಞೂ ಹ್ಞೂ ಎಸ್
ಒಬ್ಬ ಸಾಮಾನ್ಯ ಬಳಸಬೇಕಾದಾಗ ನಿರಂತರ ಬಳಸೋದದು, ನಿರಂತರ ಬಳಸೋದು.
ಹೌದು.
ಈ ಥರ ಈ ವರ್ಜಿನ್ ಕೊಕೊನಟ್ ಆಯಿಲ್ಗೆ ಇನ್ನೇನೇನು ಆ್ಯಡ್ ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿದಾಗ, ಸೊ ಇದಕ್ಕೆ ಅಲೋವೆರಾನ ತುಂಬ ಬಳಸ್ತಾ ಬಂದ್ವಿ ನಾವು.
ಹ್ಞೂ ಹ್ಞೂ ಓಕೆ.
ವಾಷಿಂಗ್ ಟೈಮಲ್ಲಿ ಅಲ್ಲಿ ಹಿಚ್ಚಿಂಗ್ ಆಗುತ್ತೆ, ಒಂದು ಇರಿಟೇಷನ್ ಆಗುತ್ತೆ, ಸ್ಕಿನ್ ರೆಡ್ ಆಗೋದಿರುತ್ತೆ.
ಹಾಂ
ಜೊತೆಗೆ ಬಯೋಟಿನ್ ಹಾಕಿದ್ವಿ. ಬಯೋಟಿನ್ ಏನು ಮಾಡುತ್ತೆ, ರೂಟ್ನ ಸ್ಟ್ರಾಂಗ್ ಮಾಡೋದ್ರ ಜೊತೆಗೆ ಏರ್ನ ತುಂಬ ತಿಕ್ಕಾಗಿ ಸ್ಟ್ರಾಂಗ್ ಆಗಿ, ಸೊ not only that, ಒಂದು ಹತ್ತು ಹದಿನೈದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನ ಅದಕ್ಕೆ ಆ್ಯಡ್ ಮಾಡಿ. ಯಾಕೆಂದರೆ ಈ Virgin coconut oil ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ವಾಶ್ ಮಾಡ್ತೀರಾ, ಕ್ಲೆನ್ಸ್ ಆಗುತ್ತೆ. ಕ್ಲೆನ್ಸ್ ಆದಮೇಲೆ ಸುಮ್ಮನೆ ಬರೋದ್ರ ಬದಲು ಆ ಜಾಗದಲ್ಲಿ ಪೋಷಕಾಂಶಗಳನ್ನ ಡ್ರಾಪ್ ಮಾಡಿ ಬಂದರೆ ಮತ್ತೆ ಕೂದಲಿಗೆ ಆ ಸಿಲ್ಕಿ ಎಫೆಕ್ಟ್, ಆ ಸಾಫ್ಟ್ನೆಸ್, ದಿನ ನೀವು ಮುಟ್ಕೊಂಡ್ರೆ ನಿಮ್ಮ ಕೂದಲು ನಿಮಗೆ ಖುಷಿ ಕೊಡಬೇಕು.
ಎಸ್
ಎಷ್ಟೋ ಜನ ಏನು ಮಾಡ್ತಾರೆ, ಹೇರ್ ವಾಶ್ ಮಾಡ್ತಾರೆ, ಕಂಪ್ಲೀಟ್ ಮಾಡಲ್ಲ.
ಹ್ಞೂ
ಕಂಪ್ಲೀಟ್ ಯಾವಾಗ ಅದನ್ನು ಕಂಡೀಷನಿಂಗ್ ಮಾಡಬೇಕು.
ಕರೆಕ್ಟ್.
ವಾಶ್ ಮಾಡಿದ್ರಿ. ಸೊ ಇದೇ ವರ್ಜಿನ್ ಕೊಕೊನಟ್ ಆಯಿಲ್ಗೆ ಶಿಯಾ ಬಟರ್, ಅವಕಾಡೋ ಆಯಿಲ್ ಇದನ್ನೆಲ್ಲ ಆ್ಯಡ್ ಮಾಡಿ ಒಂದು ಪವರ್ಫುಲ್ ವಿಟಮಿನ್ ಇನ ಎಕ್ಸ್ಟ್ರಾಕ್ಟ್ನ ಅದಕ್ಕೆ ಹಾಕಿ ಒಂದು ಕಂಡೀಷ್ನರ್ನ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ವಾಶ್ ಮಾಡಿ ಕಂಡೀಷ್ನಂಗ್ ಮಾಡಿ, then ನೋಡಿ ನಿಮ್ಮ ಹೇರ್ನ hair falling, dandruff, hair split ಆಗ್ತಿದೆ, ಪ್ರೋಟೀನ್ ಲಾಸ್ ಆಗ್ತಿದೆ, ನಿಮ್ದು ಎಷ್ಟು ಕಂಪ್ಲೇಂಟ್ ಇದೆಯೋ ಅಷ್ಟು ಕಂಪ್ಲೇಂಟ್ ನಿಮಗಿಲ್ಲಿ ಸೊಲ್ಯೂಷನ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಆ್ಯಂಡ್ ನಿಶ್ಚಿಂತೆಯಿಂದ ದೀರ್ಘಕಾಲೀನವರೆಗೆ ಸರ್ ನಾನೊಂದು ಬಜೆಟ್ ಫ್ರೆಂಡ್ಲಿಯಾಗಿ ಮೋಸ್ಟ್ ಪ್ರೀಮಿಯಂ ಪ್ರಾಡಕ್ಟ್ನ ಬಳಸಬೇಕು ಅಂದರೆ ನಮ್ಮ ಸು ನಮ್ಮ ಶಾಂಪು ಆ್ಯಂಡ್ ಕಂಡೀಷ್ನರ್ನ ನೀವು ರೆಗ್ಯುಲರಾಗಿ ಬಳಸಿದ್ರೆ you got a very best result.
S S S S ಕೇವಲ ಇಲ್ಲಿಯವರು ಮಾತ್ರ ಅಲ್ಲ, ವಿದೇಶಿಗರು ಕೂಡ ನಿಮ್ಮ ಐಟಮನ್ನು ಇಲ್ಲಿಂದ ತರಿಸ್ಕೊಂಡು ಬಳಕೆ ಮಾಡ್ತಾ ಇದ್ದಾರೆ.
ತುಂಬ ದೊಡ್ಡ ಪ್ರಮಾಣ,
ಸಾವಿರಾರು ಬಾಕ್ಸ್ಗಳು ಇಲ್ಲಿಂದ ಹೋಗಿದೆ ಅನ್ನೋದನ್ನ ಕೇಳ್ಪಟ್ಟೆ ನಾನು.
ತುಂಬ ದೊಡ್ಡ ಪ್ರಮಾಣದಲ್ಲಿ ರಷ್ಯಾದಿಂದ ನಮಗೆ ಸಿಕ್ಕ ಒಂದು ಮನ್ನಣೆ ತುಂಬ ಇತ್ತು.
ಹ್ಞೂ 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 ಹಾಂ ಹಾಂ ಹಾಂ
ಯು ಎಸ್ ಇಂದ ಇತ್ತೀಚೆಗೆ ಇಬ್ಬರು ಫ್ರೆಂಡ್ಸ್ಗಳು ಪರ್ಸ್ನಲ್ ಆಗಿ ಬಂದು ವಿ ಸರ್ಪ್ರೈಸ್ಡ್ ಅಂತಂದರು.
ಓಕೆ ಓಕೆ
ಆ್ಯಂಡ್ ಅವರಿಗೆ ಅವ್ರು ಹೇಳ್ತಾ ಇದ್ರು, ನನಗೆ ಕಾನ್ಫಿಡೆಂಟ್ ಇತ್ತು, ನೀನು ಏನೋ ಮಾಡ್ತೀಯಾ, ನೀನು ಇಷ್ಟು ಟೈಮ್ ತಗೋತಿದ್ಯಾ ಅಂತಂದರೆ ಏನೋ ಮಾಡ್ತಾ ಇದ್ದಾನೆ, ಅವ್ನು ಪ್ರಿಪೇರ್ ಮಾಡ್ತಾ ಇದ್ದಾನೆ ಗುರು ತುಂಬ ಅಂತ ಹೇಳ್ತಿದ್ರು.
ಹಾಂ ಹಾಂ ಹಾಂ
Then do in a business ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಸಂದೀಪ್, ನಮ್ಮ ಮ್ಯಾಕ್ಸಿಮಮ್ ಫೋಕಸ್, ನನ್ನ ಕಂಪ್ನಿಗೆ ಹೆಸರಿಡ್ಬೇಕಾರ್ಲೇ ನಾನು ಬೇರೆ ಥರ ಇಡಲಿಲ್ಲ, Swadeshi Disha ಅಂತ ಇಟ್ಟೆ.
ಓಕೆ ಹಾಂ
ದೇಶೀಯವಾಗಿ ದಾರಿಗಳನ್ನ ಭದ್ರ ಮಾಡೋಣ, ದೇಶೀಯವಾಗಿರ್ತಕ್ಕಂಥ ಜನಕ್ಕೆ ಅದ್ರ ಉಪಯೋಗ ಆಗಬೇಕು.
ಎಸ್.
ಇಲ್ಲಿ ನನಗೆ ತುಂಬ ಹೆಮ್ಮೆ ಇದೆ ಸಂದೀಪ್, ತುಂಬ ಹೆಮ್ಮೆ ಇದೆ.
ಹ್ಞೂ ಹ್ಞೂ
ಪ್ರಾಡಕ್ಟ್ ದೇಶದಿಂದ ಪಿಕ್ಯೂರ್ ಮಾಡ್ತಾ ಇದ್ದೀನಿ, ದೇಶದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀನಿ, ದೇಶದ ಜನಗಳ ಕೈಲೇ ಮಾರಿಸ್ತಾ ಇದ್ದೀನಿ.
ಹ್ಞೂ
ಪ್ರತಿ ಒಂದು ಪೈಸನೂ ಕೂಡ ನಮ್ಮಲ್ಲೇ ಸರ್ಕ್ಯುಲೇಟ್ ಆಗೋದ್ರಿಂದ ಯಾವುದೋ ಒಂದು ಮಲ್ಟಿನ್ಯಾಷನಲ್ ಬ್ರ್ಯಾಂಡ್ಗೆ ಆಸೆ ಬಿಟ್ಟು ಅವ್ರಿಗೆ ಯಾವುದೂ ಕೇರ್ ಇಲ್ಲ ನಮ್ಮ ಮೇಲೆ, ಯಾವುದು ಕನ್ಸರ್ನ್ ಇಲ್ಲ, ದುಡ್ಡಷ್ಟೇ ಇಂಪಾರ್ಟೆಂಟ್.
ಓಕೆ ಓಕೆ
ಬಟ್ ನಾವು ಈ ಸ್ವದೇಶಿ ದಿಶಾದಿಂದ ನಿಮ್ಮನ್ನು ಪ್ರೀತಿಸೋದ್ರ ಜೊತೆಗೆ ನಿಮ್ಗೊಂದು ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದೀವಿ.
ಹೌದು.
ಫಾರಿನಿಂದ ತುಂಬ ಬರ್ತಾ ಇದೆ, ಕಳಿಸ್ತಾ ಇದ್ದೀವಿ. ಆದರೆ ನಮ್ಮ ಮೊದಲನೇ ಪ್ರಾಮುಖ್ಯತೆ ದೇಶೀಯವಾಗಿಯೇ ತುಂಬ ಯೋಚಿಸ್ತಾ ಇದೆ.
ಹಾಂ ಹಾಂ ಎಸ್ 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 ಖಂಡಿತ ಸರ್. ಸರ್, ಈಗ ನಾವೆಲ್ಲ ಹೊರಗಡೆ ಹೋಗಿ ಒಳಗಡೆ ಬಂದ ತಕ್ಷಣ ಫೇಸ್ ವಾಶ್ ಮಾಡಬೇಕು ಅಂತ ಒಂದು ಡಿಸೈಡ್ ಆಗ್ತೀವಿ. ಈಗ ನಮ್ಗೆ ಅದೊಂದು ಮಾಮೂಲಿ ಆಗಿಬಿಟ್ಟಿದೆ.
ಹ್ಞೂ
ಮುಂಚೆ ಎಲ್ಲ ಕಾಲಿಗೆ ನೀರು ಹಾಕೊಂಡು ಬರಬೇಕು, ಮುಖಕ್ಕೆ ನೀರು ಹಾಕೊಂಡು ಬರಬೇಕು ಅಂತ ಹಿರಿಯವರು ಹೇಳ್ತಾ ಇದ್ದಾರೆ.
ಹ್ಞೂ
ಆದರೆ ಈಗ ಏನಾಗಿದೆ, ನೀರಿನ ಜೊತೆಗೆ ಒಂದಿಷ್ಟು ಬೇರೆ ಬೇರೆ ಕ್ರೀಮ್ಗಳ ಥರ ಅಪ್ಲೈ ಮಾಡಿಕೊಂಡು ಫೇಸ್ ವಾಶ್ ಮಾಡ್ತಾ ಇದ್ದೀವಿ.
ಹ್ಞೂ
ಈ ನೆಲೆಯಲ್ಲಿ ವರ್ಜಿನ್ ಕೋಕೋನಟ್ ಆಯಿಲಿಂದಾನೇ ಒಂದು ಫೇಸ್ ವಾಶನ್ನು ನೀವು ಕಂಡುಹಿಡಿದಿದ್ದೀರಾ. ನನಗೆ ಇವತ್ತಿನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಇದರ ಅವಶ್ಯಕತೆ ಇತ್ತಾ ಸರ್?
ತುಂಬ ಇತ್ತು.
ಓಕೆ, ಈಗ ಎಲ್ಲರಿಗೂ ಅದು ಅವಶ್ಯಕತೆ ಇರಬಹುದು, ಬೇರೆ ಬೇರೆ ಕಂಪನಿಗಳು ಕೂಡ ನಮ್ಮ ಮಧ್ಯದಲ್ಲಿ ಇರಬಹುದು. ಆದರೆ ಈ ವರ್ಜಿನ್ ಕೋಕೋನಟ್ ಆಯಿಲ್ನ ಸ್ಪೆಷಾಲಿಟಿ ಏನು ಅಂದರೆ, ಈ ವರ್ಜಿನ್ ಕೋಕೋನಟ್ ಆಯಿಲ್ನ ಈ ಫೇಸ್ ವಾಶ್ ಇದೆಯಲ್ಲ, ಇದರ ಸ್ಪೆಷಾಲಿಟಿ ಏನು ಅನ್ನೋದು ಬೇಕು ನನಗೆ.
Super, very nice question Sandeep.
Okay okay
ನೋಡಿ ಸಂದೀಪ್, ಸ್ಕಿನ್ ಅನ್ನೋದು ಹೇಗೆ ಅಂತಂದರೆ ಇದು ಬ್ಯಾಂಕ್ ಥರ ಕೆಲಸ ಮಾಡುತ್ತೆ.
ಓಕೆ
ನೀವೇನಾದರೂ ದುಡ್ಡನ್ನ ಬ್ಯಾಂಕಿಗೆ ಇಟ್ಟರೆ ಬ್ಯಾಂಕ್ ಅವ್ರು ಇಂಟ್ರೆಸ್ಟ್ ಕೊಡ್ತಾರೆ.
ಹಾಂ ಹೌದು
ನೀವು ಅದೇ ದುಡ್ಡನ್ನ ಏನಾದ್ರು ಬ್ಯಾಂಕ್ ಅವ್ರ ಹತ್ರ ತಗೊಂಡ್ರೆ ಅವ್ರು ನಿಮಗೆ ಇಂಟ್ರೆಸ್ಟ್ ಆಗ್ತಾರೆ.
ಹೌದು.
ಸ್ಕಿನ್ನು ಅಷ್ಟೇ, ನೀವೇನಾದರೂ ಅದಕ್ಕೆ ಒಳ್ಳೆ ಪೋಷಕಾಂಶ ಕೊಡ್ತಿದ್ರೆ ತುಂಬ ದೀರ್ಘದವರೆಗೆ ಹೆಂಗಾಗಿರುತ್ತೆ, ತುಂಬ ಸ್ಕಿನ್ ಹೆಲ್ತಿ ಆಗಿರುತ್ತೆ, ಚೆನ್ನಾಗಿರುತ್ತೆ, ನಿಮ್ಮನ್ನು ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಓಕೆ
ಅದೇ ಕೆಮಿಕಲ್ ಟ್ರೀಟ್ ಮಾಡ್ತಿದ್ದೀರಾ ಅಂದರೆ ಜಲ್ದಿ ಹಾಳಾಗುತ್ತೆ, ಸುಕ್ಕಾಗುತ್ತೆ, ಡಲ್ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗ ಸ್ಕಿನ್ ಎಕ್ಸ್ಪೆಷಲಿ ಮುಖದ ಸ್ಕಿನ್ ಡಲ್ ಆಗುತ್ತೋ ನಿಮ್ಮ ಇಂದ್ರಿಯಗಳು ಗಮನಿಸೋಕ್ಕೆ ನೊನ್ ನೊ ಅಂದರೆ ಮುಖ ಅಂದ್ರೆ ಏನು ಅಂದ್ಕೊಂಡಿದ್ದೀರಾ, ತುಂಬ ಸೆನ್ಸಿಟಿವ್ ಅಂಗಗಳಿದೆ.
ಓಕೆ
ಕಣ್ಣು, ಕಿವಿ, ಮೂಗು, ಇದೆಲ್ಲ ನಮ್ಮ ದೇಹದ ಇಂದ್ರಿಯಗಳು ಅತಿ ಹೆಚ್ಚು ತುಂಬ ಚೆನ್ನಾಗಿ ಕೆಲಸ ಮಾಡೋದು.
ಹೌದು.
ಮತ್ತು ಒಂದು ನರಮಂಡಲ, ಒಂದು ಸೆನ್ಸಿಟಿವ್ ನರಮಂಡಲ ನಮ್ಮ ತಲೆಭಾಗದಲ್ಲಿದೆ.
ಎಸ್ ಓಕೆ ಕರೆಕ್ಟ್. ಹಾಂ ಹಾಂ
ಇಲ್ಲಿಗೆ ನೀವು ಎಂತೆಂಥದ್ದು ರಾಸಾಯನಿಕಗಳನ್ನ ಹಾಕಿ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನೀವು ಸಾಲ ತಗೋತಿದ್ದೀರಾ ಅಂತ.
ಹ್ಞೂ
ಸಾಲ ತಗೋಬೇಡಿ, ಇವತ್ತಿಂದ ಡೆಪಾಸಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಓಕೆ
ಸೊ ನಾವೇನು ಅಂದ್ಕೊಂಡ್ವಿ, ಸ್ಕಿನ್ ಅಂದರೆ ಬರೀ ವಾಶ್ ಮಾಡಬಾರ್ದು. ಸ್ಕಿನ್ನನ್ನು ನೀವು ವಾಶ್ ಮಾಡಿದಾಗ ನಿಮ್ಮ ಎಲ್ಲ ಎಂಟೈರ್ ಹೋಲ್ಸ್ ಓಪನ್ ಆಗಿಬಿಡುತ್ತೆ, ಕ್ಲೆನ್ಸಿಂಗ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಓಪನ್ ಆದ ಟೈಮಲ್ಲಿ ಅಲ್ಲಿಗೆ ಏನೇನು ಡ್ರಾಪ್ ಮಾಡಿ ಬರೋಕ್ಕೆ ಸಾಧ್ಯ, ಏನೇನು ಬಿಟ್ಟು ಬರೋಕ್ಕೆ ಸಾಧ್ಯ, ಎಂತೆಂಥದ್ದನ್ನ ನಾವು ಹಾಕ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಈ ಫೇಸ್ ವಾಶ್ನ ರೆಡಿ ಮಾಡಿದ್ವಿ.
ಓಕೆ
ಈ ಫೇಸ್ ವಾಶಲ್ಲಿ ವರ್ಜಿನ್ ಕೋಕೋನಟ್ ಆಯಿಲ್ ಜೊತೆಗೆ aloe vera extraction, vitamin E, jojoba extraction ಜೊತೆಗೆ ಇದರಲ್ಲಿ ಅರಿಶಿಣದ ಎಕ್ಸ್ಟ್ರಾಕ್ಷನ್ನು ಕೂಡ ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ
ಓವರ್ ಆಲ್ ಕಂಪ್ಲೀಟ್ ನಿಮ್ಮ ಸ್ಕಿನ್ ಹೆಲ್ತಿ ಆಗಿರಬೇಕು, ತುಂಬ ಡೀಪಾಗಿ ಮಾಯ್ಶ್ಚರೈಸಿಂಗ್ ಆಗಬೇಕು, ಆಮೇಲೆ ನಿಮ್ಮ ಸ್ಕಿನ್ ರಿಲ್ಯಾಕ್ಸ್ ಫೀಲ್ ಆಗಬೇಕು, ಜೊತೆಗೆ ತುಂಬ ಶೈನ್ ಆಗಿ ತುಂಬ ಹೆಲ್ದಿ ಆಗಿರಬೇಕು.
ಓಕೆ ಹ್ಞೂ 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 ಹ್ಞೂ
ನಿರಂತರವಾಗಿ ಬಳಸಬೇಕಾದ್ರೆ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರಬೇಕು. ಈಗ ಒಂದು ಮಗು ತಾಯಿಯ ಮಡ್ಲಲ್ಲಿ ಮಲಗಬೇಕಾದ್ರೆ ಭಯ ಪಡಲ್ಲ, ಅದೇನೇ ಆಗಿರಲಿ ನನ್ನ ತಾಯಿ ಮಡ್ಲಲ್ಲಿ, ಯಾಕೆಂದ್ರೆ ತಾಯಿ ರಕ್ಷಿಸ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್.
ಓಕೆ ಕರೆಕ್ಟ್ ಕರೆಕ್ಟ್ ಹೌದು.
ಅದೇ ಥರ ಈ ನಮ್ಮ ಪ್ರಾಡಕ್ಟ್ಗಳು ಒಬ್ಬ ಗ್ರಾಹಕನಿಗೆ ಆ ಕಾನ್ಫಿಡೆನ್ಸ್ ಯಾಕೆ ಕೊಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಿ ನಾವಿದನ್ನು ಈ ಥರ ಡೆವಲಪ್ ಮಾಡಿ ಈ ಫೇಸ್ಗೋಸ್ಕರನೇ ಫೇಸ್ ವಾಶ್ನ ಪರ್ಟಿಕ್ಯುಲರ್ ಆಗಿ ಹಲವಾರು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳ ಮುಖಾಂತರ ಅದನ್ನು ರಿಚ್ ಮಾಡಿ ನಾವು ಪ್ರೆಸೆಂಟ್ ಮಾಡಿದ್ದೀವಿ.
ಹ್ಞೂ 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 ಎಸ್ ಸರ್, ಈಗ ನಾವು ಇತ್ತೀಚಿನ ದಿನದಲ್ಲಿ ಗಮನಿಸಿದರೆ ಸೂರ್ಯನ ಬಿಸಿಲು ಒಂಥರ ಪ್ರಖರ ಆಗ್ತಿದೆ ಅಂತ ಅನ್ನಿಸ್ತಿದೆ.
ಡೆಫಿನೆಟ್ಲಿ.
ಅಂದರೆ ಸಿಕ್ಕಾಪಟ್ಟೆ ಪ್ರಖರತೆ ಇದೆ.
ಹ್ಞೂ
ನನಗೊಂದು ಅಂದರೆ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ನೀವು ಪ್ರತಿಯೊಂದು ಸೈಂಟಿಫಿಕ್ ಆಗಿ ವಿವರಣೆಯನ್ನು ಕೊಡ್ತಾ ಇದ್ದೀರಾ.
ಹ್ಞೂ
ನಿಮ್ಮ ಹತ್ರ ನೇರವಾಗಿ ಕೇಳೋದು, ಯಾಕೆ ಸೂರ್ಯನ ಬಿಸಿಲು ಇಷ್ಟೊಂದು ಪ್ರಖರ ಆಗ್ತಾ ಇದೆ, ಮತ್ತು ಈ ಬಿಸಿಲಿನಿಂದ ನಾವು ರಕ್ಷಣೆ ಮಾಡ್ಕೋಬೇಕು ಅಂದರೆ ಹೇಗೆ ಮಾಡ್ಕೋಬಹುದು?
ಹ್ಞೂ
ಮತ್ತು ಈಗ ನಿಮ್ಮ ಹತ್ರ ನೋಡಿದ್ರೆ ಸನ್ಸ್ಕ್ರೀನ್ ಅಂತ ಒಂದು ಬಾಟಲ್ ಕೂಡ ಇದೆ, ಅದನ್ನು ಕೂಡ ನಾನು ಕೂಡ ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದು ಅದು ಎಷ್ಟು ಇಫೆಕ್ಟಿವ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ.
ಇದು the ಮೋಸ್ಟ್ ಬ್ಯೂಟಿಫುಲ್ ಕ್ವಶನ್ ಇವತ್ತಿನ ದಿನದಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ
ನೋಡಿ ಸಂದೀಪ್, ನಾವು ಮನೇಲಿ ಎ ಸಿ ಹಾಕತ್ತಾ ಇದೀವಿ, ಏನಕ್ಕೆ? ತಣ್ಣಗಿರಬೇಕು.
ಹೌದು,
ಫ್ರಿಜ್ಜಲ್ಲಿ ಎಲ್ಲ ಸಾಮಾನು ಇಡ್ತಾ ಇದ್ದೀರಿ, ಏನಕ್ಕೆ? ತಣ್ಣಗಿರಬೇಕು. ಬಟ್ ಈ ತಣ್ಣಗಿರಬೇಕು ಅಂತ ನೀವು ಮಾಡ್ತಾ ಇರೋ ಕೆಲಸ ನಿಮ್ಮನ್ನು ಸಖತ್ತಾಗಿರೋ ಒಂದು ಹೀಟಿಗೆ ನೂಗ್ತಾ ಇದೆ.
ಕರೆಕ್ಟ್.
ಈ ವಸ್ತುಗಳು ಏನು ನೀವು ಬಳಸ್ತಾ ಇದ್ದೀರಾ, ಎ ಸಿ, ರೆಫ್ರಿಜರೇಟರ್, ಇವೆಲ್ಲ ಇವೆಲ್ಲ ವಾತಾವರಣದಲ್ಲಿ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯವಾದ ಪದರಕ್ಕೆ ಡ್ಯಾಮೇಜ್ ಮಾಡ್ತಿದ್ದಾವೆ.
ಹಾಂ
ಅದೇ ಓಝೋನ್ ಪದರ.
ಎಸ್ ಸತ್ಯ.
ಇದು ವೀಕ್ ಆಗ್ತಿದೆ, ಇನ್ನೂ ವೀಕ್ ಆಗುತ್ತೆ, ಮುಂದಕ್ಕೆ ಇನ್ನೂ ಸ್ಟ್ರಾಂಗ್ ಆಗಿ ವೀಕ್ ಆಗುತ್ತೆ. ಇದು ವೀಕ್ ಆದಾಗ ಆಗ್ತಕ್ಕಂಥ ದೊಡ್ಡ ಅನಾಹುತ ಏನು ಅಂತಂದರೆ, ಅಲ್ಟ್ರಾವೈಲೆಟ್ ರೇಸ್ಗಳು ಅವು ಕಣ್ಣಿಗೆ ಕಾಣಲ್ಲ, ಭೂಮಿಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ.
ಓಕೆ.
ಭೂಮಿಗೆ ಬಂದಾಗ ನಾವೇನು ಮಾಡ್ತೀವಿ, ವಿತೌಟ್ ಪ್ರೊಟೆಕ್ಷನ್ ಬು ಯಾರೋ ಒಬ್ರು ಕರೀತಾರೆ, ನಾವು ಆಚೆ ಕಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ತರಕಾರಿ ತರಬೇಕು, ಇನ್ನೊಂದು ಮಕ್ಕಳು ಸ್ಕೂಲಿಗೆ ಬಿಟ್ಟು ಬರಬೇಕು, ಇನ್ನೊಂದು ಕಡೆ ಹೋಗಬೇಕು. ಅದರಲ್ಲಿ ನನಗೆ ಜಾಸ್ತಿ ಹೊಟ್ಟೆ ಉರಿಯೋದೇನು ಗೊತ್ತಾ ಸಂದೀಪ್, ರೈತರ ಮಕ್ಕಳು ಪಾಪ ಎಷ್ಟು ಬಿಸಿಲು ಅಂದರೆ ಬಿಸ್ ತಪ್ಪೇ ಮಾಡಿರಲ್ಲ, ಹೋಗಿ ಬಿಸಿಲಲ್ಲಿ ನಿಂತ್ಕೋತಾರೆ.
ಹ್ಞೂ ಹೌದು, ಏನು ತಪ್ಪೇ ಮಾಡಿರಲ್ಲ ಅವರು.
ಆಮೇಲೆ ಫ್ಯಾಕ್ಟ್ರಿ ಕಾರ್ಮಿಕರು, ಆಮೇಲೆ ಈ ಹೆಣ್ಮಕ್ಳುಗಳು ಫ್ಯಾಕ್ಟ್ರಿಗೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ.
ಹೌದು.
ಅವ್ರಿಗೆ ಗೊತ್ತಿಲ್ಲ, ಹೋಗ್ತಾ ಇದ್ದಾರೆ. ನಿಧಾನಕ್ಕೆ ಅವ್ರ ಸ್ಕಿನ್ನು ಈ ಅಲ್ಟ್ರಾವೈಲೆಟ್ ರೇಸ್ಗಳು ಏನು ಮಾಡ್ತವೆ, ನಿಮ್ಮ ಸ್ಕಿನ್ನಲ್ಲಿರೋ ವಾಟರ್ ಕಂಟೆಂಟ್ನ ಸಾಯಿಸ್ತಾ ಬರ್ತವೆ, ಸ್ಕಿನ್ನನ್ನು ಡ್ರೈ ಮಾಡ್ತಾ ಬರ್ತವೆ.
ಓಕೆ
ಇತ್ತೀಚಿನ ಸಂಶೋಧನೆಗಳು ಹಲವಾರು ರೀತಿ ಚರ್ಮದ ಕ್ಯಾನ್ಸರ್ಗೆ ಈ ಅಲ್ಟ್ರಾವೈಲೆಟ್ ರೇಸ್ಗಳೇ ಕಾರಣ ಅಂತ ಹೇಳ್ತಾ ಇದ್ದಾರೆ ಮುದ್ದ ಮಕ್ಕಳಿಂದ.
ಓಕೆ
ಸೊ ನಮ್ಮ ದೇಶದಲ್ಲಿ ಈ ಸನ್ಸ್ಕ್ರೀನ್ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಅಥವಾ ಅದನ್ನು ಹೇಗೆ ಬಳಸಬೇಕು ಅನ್ನೋದು ಇಲ್ಲ. ಸನ್ಸ್ಕ್ರೀನ್ ಅಂತಿದ್ದಂಗೆ ಅದೇ ರಾಸಾಯನಿಕ ಕ್ರೀಮ್ಗಳನ್ನ ತರ್ತಾರೆ, ಅವು ಮುಖಕ್ಕೆ ಹಾಕ್ತಿದ್ದಂಗೆ ಜಿಡ್ ಜಿಡ್ಡು ಜಿಡ್ ಜಿಡ್ಡು ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಜನ ಅದರ ಸವಾಸ ಬೇಡಪ್ಪ, ಮುಖ ಎಲ್ಲ ಒಂಥರ ಇದಾದಂಗೆ ಆಗುತ್ತೆ, ಹಂಗಾಗಿ ನನಗೆ ಸನ್ಸ್ಕ್ರೀನ್ ಸವಾಸ ಬೇಡ ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಸನ್ಸ್ಕ್ರೀನಲ್ಲೂ ಕೂಡ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು S P F, sun protecting factor ಅಂತ ಕರಿತೀವಿ.
ಓಕೆ.
ನಾವು ಅಂದ್ಕೊಂಡ್ವಿ ಯಾಕೆ ನಾವು ಒಂದು budget friendly premium grade sunscreen ಮಾಡಬಾರ್ದು ಅಂತ ತುಂಬ ಅದರಲ್ಲಿ ರಿಸರ್ಚ್ ಮಾಡಿ ಈ ವರ್ಜಿನ್ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡಿ, ಯಾಕೆಂದರೆ ಇದು ಲೇಯರ್ನ ಸೃಷ್ಟಿಸೋದ್ರಲ್ಲಿ ಹೇಳಿ ಮಾಡಿದ ಕೆಲಸ ಮಾಡುತ್ತೆ, ಅಂದರೆ ಪ್ರೊಟೆಕ್ಟಿಂಗ್ ಲೇಯರ್ನ ಸೃಷ್ಟಿಸೋದ್ರಲ್ಲಿ.
ಹ್ಞೂ ಹ್ಞೂ ಓಕೆ
ಇದ್ರ ಜೊತೆಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಹಲವಾರು ಪ್ರೊಟೆಕ್ಟಿಂಗ್ ಅಂಶಗಳನ್ನ ಆ್ಯಡ್ ಮಾಡಿ ಒಂದು ಪರಿಪೂರ್ಣ ಸನ್ಸ್ಕ್ರೀನ್ನ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ.
ಓಕೆ ಹ್ಞೂ ಓಕೆ
ಫಿಫ್ಟಿ ಪ್ಲಸ್ ನಮ್ಮದು ಎಸ್ ಪಿ ಎಫ್ ಇರ್ತಕ್ಕಂಥದ್ದು, ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಪ್ರಬಲವಾಗಿ ಸೂರ್ಯನಿಂದ ಬರ್ತಕ್ಕಂಥ ವಿಕಿರಣಗಳಿಂದ ಇದು ರಕ್ಷಿಸುತ್ತೆ.
ಓಕೆ ಓಕೆ ಹಾಂ ಹಾಂ
ಮತ್ತು ತ್ರೀ ಪ್ಲಸ್ ಅಂದರೆ ನೀವು ಏನು ಇವತ್ತು ಮಾರ್ಕೆಟಲ್ಲಿ ತಗೋತಿದ್ದೀರಾ, ಒಂದು premium high superior grade sunscreen ಏನು ಕೆಲಸ ಮಾಡುತ್ತೋ ಅದನ್ನು ಇದು ಮಾಡುತ್ತೆ.
ಹ್ಞೂ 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 ಓಕೆ
ಇದರ ಜೊತೆ ಅಲೋವೆರಾ ಎಕ್ಸ್ಟ್ರಾಕ್ಷನ್ಸ್ ಇರ್ಬೋದು, ವಿಟಮಿನ್ ಇ ಇರ್ಬೋದು, ಜೊಜೋಬಾ ಆಯಿಲ್ಸ್ ಇರ್ಬೋದು, ಜೊತೆಗೆ ಇನ್ನೂ ಎಷ್ಟು ನಾವಿದರಲ್ಲಿ ಹಲವಾರು ಸೈಂಟಿಫಿಕ್ ಪದಗಳನ್ನ ಬಳಸೋದ್ರಿಂದ ಗ್ರಾಹಕರಿಗೆ ಅದು ಇದಾಗುತ್ತೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಇನ್ನೂ ಹತ್ತು ಹಲವು ಮಾಡಿ ಒಂದು ಎನ್ರಿಚ್ ಸನ್ಸ್ಕ್ರೀಮನ್ನು ಮಾಡಿ ಇದನ್ನು ಹಚ್ಚಿದ್ರೆ ಮುಖ ಚೆನ್ನಾಗಿರುತ್ತೆ, ಬ್ರೈಟ್ ಆಗಿರುತ್ತೆ, ಯಾವುದೇ ಆಯಿಲಿ ಫೀಲ್ ಆಗಲ್ಲ, ತುಂಬ ಲೈಟ್ ಅನಿಸುತ್ತೆ, ತುಂಬ ರಿಲ್ಯಾಕ್ಸ್ಡ್ ಆಗಿರುತ್ತೆ. ನಿಮಗೆ ಗೊತ್ತಿಲ್ಲದಲೆ ನಿಮ್ಮ ಸ್ಕಿನ್ಗಾಗೋ ಡ್ಯಾಮೇಜ್ನ ತಪ್ಪಿಸಿ ಎಷ್ಟು ದಿನ ಆದರೂ ಕೂಡ ನಿಮ್ಮನ್ನು ಒಂದು ಪ್ರೊಟೆಕ್ಟ್ ಆಗಿ ಹೆಲ್ದಿ ಆಗಿರೋ ಥರ ಈ ಸನ್ಸ್ಕ್ರೀನ್ ಮಾಡುತ್ತೆ ಅಂತ ನಾವಿದನ್ನ ಇಂಟ್ರೊಡ್ಯೂಸ್ ಮಾಡಿ.
ನೋಡಿ, ದಿನಬಳಕೆಯಲ್ಲಿ ಎಷ್ಟೊಂದು ವಸ್ತುಗಳು, ಎಷ್ಟೊಂದು ಕ್ರೀಮ್ಗಳೆಲ್ಲ ಬಂದ್ಬಿಟ್ಟಿದೆ. ಆಮೇಲೆ ಅದರ ರೇಟ್ಗಳು ಕೂಡ ನಮ್ಮ ಸಂಬಳಕ್ಕಿಂತ ಜಾಸ್ತಿನೇ ಇರುವಂಥ ಕೆಲವೊಂದು ಕ್ರೀಮ್ಗಳಿದ್ದಾವೆ, ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ.
ಹ್ಞೂ ಹ್ಞೂ ಖಂಡಿತ ಖಂಡಿತ.
ನಾವು ಎಷ್ಟೊಂದು ವ್ಯಯಿಸ್ತಾ ಇದ್ದೀವಿ ಅಂತ ಒಮ್ ಒಮ್ಮೆ ಹಿಂತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಈ ನೆಲೆಯಲ್ಲಿ ದೇಹಕ್ಕೂ ಒಳ್ಳೆಯದು, ದೇಹದ ತ್ವಚೆಗೂ ಒಳ್ಳೆಯದು, ಕಡಿಮೆ ದುಡ್ಡಲ್ಲೂ ಕೂಡ ನಮಗೊಂದು ಒಳ್ಳೆಯ ಪ್ರಾಡಕ್ಟ್ ಸಿಗುತ್ತೆ ಅಂದರೆ ಅದು ನಿಮ್ಮ ಸ್ವದೇಶಿ ದಿಶಾ ಸಂಸ್ಥೆ ಈ ನೆಲೆಯಲ್ಲಿ ಕೆಲಸ ಮಾಡ್ತಿರೋದು ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್.
ಹ್ಞೂ
ಈಗ ತ್ವಚೆಯ ರಕ್ಷಣೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಬ್ಬನಿಗೂ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅದು ಯಾರು ಏನೇ ಹೇಳಿದ್ರು ತ್ವಚೆಯ ರಕ್ಷಣೆ ಬೇಕೇ ಬೇಕು. ಈ ತ್ವಚೆಯ ರಕ್ಷಣೆಯನ್ನು ಪರಿಪೂರ್ಣವಾಗಿ ಮಾಡ್ಕೊಳ್ಳೋದು ಹೆಂಗೆ ಸರ್?
ಪರಿಪೂರ್ಣತೆ ಅಂತಂದರೆ ವಾಶ್ ಮಾಡಿದ್ಮೇಲೆ ನೋಡಿ, ನಿಮ್ಮ ಮನೆನ ಲಾಕ್ ತೆಗೆದ್ಮೇಲೆ ನೀವು ಅದನ್ನ ಲಾಕ್ ಹಾಕಿದಿರೋ ಇಲ್ವೋ ಅಂತ ಐದು ಸಲ ನೀವು ಚೆಕ್ ಮಾಡ್ತೀರಾ.
ಹ್ಞೂ ಓಕೆ ಹೌದು.
ಲಾಕ್ ತೆಗ್ದಿದ್ಕಿಂತ ಜಾಸ್ತಿಯಾಗಿ ಕ್ಲೋಸ್ ಆಗಿದೆಯಾ ಕ್ಲೋಸ್ ಆಗಿದೆಯಾ ಅಂತ ನೋಡ್ತೀರಾ.
ಎಸ್.
ಅದೇ ಥರ ಸೋಪನ್ನು ಹಾಕಿ ಇನ್ನೊಂದನ್ನು ಹಾಕಿ ಸ್ಕಿನ್ನನ್ನು ವಾಶ್ ಮಾಡಿ ಲಕ್ಷ ಲಕ್ಷ ಡೋರ್ಗಳನ್ನ ನಿಮ್ಮ ಸ್ಕಿನ್ನಲ್ಲಿ ಓಪನ್ ಮಾಡ್ತೀರಲ್ಲ, ಅದನ್ನು ಕರೆಕ್ಟಾಗಿ ಲಾಕ್ ಮಾಡಿದ್ರ ಅಂತ ಯಾರೂ ಯೋಚನೆ ಮಾಡಲ್ಲ.
ಹ್ಞೂ ಎಸ್
ಅದನ್ನೇ ಮಾಯ್ಶ್ಚರೈಸಿಂಗ್ ಅಂತ ಕರಿತೀವಿ.
ಎಸ್ ಹಾಂ
ಇದು ನಮ್ಮ ದೇಶದಲ್ಲಿ ಕೆಲವಷ್ಟು ತಿಳಿದವರಷ್ಟೇ ಅದ್ರ ಬಗ್ಗೆ ಪರ್ಫೆಕ್ಟ್ ಇದ್ದಾರೆ, ಅದಕ್ಕೆ ಅವ್ರು ನೋಡೋಕೆ ಚೆನ್ನಾಗಿ ಕಾಣ್ತಿದ್ದಾರೆ.
ಹೌದು.
ಇನ್ನಷ್ಟು ಜನಕ್ಕೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ, ಬೇಕಾಬಿಟ್ಟಿ ಉದಾಸೀನನ ಮಾಡ್ತಾರೆ.
ಎಸ್ ಎಸ್
ಅದಕ್ಕೆ ನಾವೇನು ಮಾಡ್ತೀವಿ, ಯೋಚನೆ ಮಾಡಿ, ಒಂದಲ್ಲ ಎರಡಲ್ಲ ಲಕ್ಷ ಲಕ್ಷ ರಂಧ್ರಗಳಿದೆ ನಮ್ಮ ಸ್ಕಿನ್ನಲ್ಲಿ.
ಹೌದು.
ಸೊ ಅದು ಓಪನ್ ಆಗುತ್ತೆ, ನೀವು ಮಾರ್ಕೆಟ್ಗೆ ಹೋಗ್ತೀರಾ, ಮನೇಲೇನು ಯಾರೂ ಇರಲ್ಲ, ಆಚೆಗಡೆ ಓಡಾಡಕ್ಕೆ ಹೋಗ್ತೀರಾ, ಆಚೆಗಡೆ ನಿಮ್ಮನ್ನು welcome ಮಾಡೋಕ್ಕೆ ಯಾರು ಗಾರ್ಡನ್ನ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೈಯೆಸ್ಟ್ ಪೊಲ್ಯೂಟೆಡ್ ರೋಡ್ಗಳು, ಆ ಕಾರ್ಬನ್ ಡೈಆಕ್ಸೈಡಿಂದ ಕೂಡಿರ್ತಕ್ಕಂತಹ ವೆಹಿಕಲ್ಗಳು ಬಿಡೋ ಗಾಳಿ ಎಷ್ಟು ಹಾನಿಕಾರಕ ರಾಸಾಯನಿಕಗಳು ನಿಮ್ಮ welcome ಮಾಡ್ತಿರುತ್ತೆ ಅಂತಂದರೆ, ನಿಮ್ಮ ತೆರೆದಿರೋ ಆ ರಂಧ್ರಗಳ ಮುಖಾಂತರ ಹೋಗಿ ಆ ರಂಧ್ರಗಳೊಳಗೆ ಸೇರಿಕೊಂಡಾಗ ಫ್ರೀ ರ್ಯಾಡಿಕಲ್ಸ್ಗಳು ಸ್ಕಿನ್ನಲ್ಲಿ ಒಂದು ಏಜಿಂಗ್ನ ಫಾಸ್ಟ್ ಮಾಡ್ತವೆ, ಇರಿಟೇಷನ್ನ ಮಾಡ್ತವೆ, ನಿಮಗೊಂದು ಸುಸ್ತು ಫೀಲ್ ಆಗುತ್ತೆ ಸಂದೀಪ್.
ಹೌದು
ಇದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ.
ಹೌದು, ಕರೆಕ್ಟ್.
ಅದಕ್ಕೋಸ್ಕರ ನಾವು ಅಂದ್ಕೊಂಡ್ವಿ, ಮಾಯ್ಶ್ಚರೈಸಿಂಗ್ ಅಂತ ಬಂದಾಗ ನಾವು ಸಖತ್ತಾಗಿ ಮಾಡಬೇಕಲ್ಲ, ಏನಾದರೂ ಒಂದು ಹೆಲ್ದಿಯಾಗಿ ಮಾಡಬೇಕಲ್ಲ, ಒಂದು ಹೈಯೆಸ್ಟ್ ರಿಸರ್ಚ್ ಮಾಡಿ ಹೆಲ್ದಿಯೆಸ್ಟ್ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಯಾರು ಬಳಸಿದ್ರು ಕೂಡ ಆ ಬಾಡಿ ಲೋಷನ್ ಬಳಸಿದ ಮೇಲೆ ನೆಕ್ಸ್ಟ್ ಲೆವೆಲ್ ಫೀಲ್ ಆಗಬೇಕು.
ಹ್ಞೂ ಹ್ಞೂ ಓಕೆ,
ಯಾಕೆ ಅಂತಂದರೆ ಆ ಹೋಲ್ನ ಹೆಂಗೆಂಗೋ ಮುಚ್ಚಬಾರ್ದು, ಪೋಷಕಾಂಶಗಳಿಂದ ಮುಚ್ಚಬೇಕು. ಯಾಕೆ ನಾವು ಹಾರ್ಟ್ನ ಮುಟ್ಟಕ್ಕಾಗಲ್ಲ, ಲಿವರ್ನ ಮುಟ್ಟಕ್ಕಾಗಲ್ಲ, ಏನು ಮುಟ್ ಬಟ್ ನಾವು ಸ್ಕಿನ್ನನ್ನು ಯಾವಾಗಲೂ ಮುಟ್ಕೋಬೋದು.
ಹೌದು.
ಆ ಸ್ಕಿನ್ನನ್ನು ಒಂದು ಎನ್ರಿಚ್ ಮಾಡೋಣ ಅಂತೇಳಿ ನಮ್ಮ Keramruth body lotion virgin coconut ಆಯಿಲಿಂದ enrich ಆಗಿರೋ ಒಂದು ಬಾಡಿ ಲೋಷನ್ನ ನಾವು ಪ್ರಿಪೇರ್ ಮಾಡಿದ್ದೀವಿ. ಮೋಸ್ಟ್ಲಿ ಈ ಬಾಡಿ ಲೋಷನ್ಗೆ ಹಾಕಿರೋವಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಇನ್ಯಾವ ಪ್ರಾಡಕ್ಟ್ಗೂ ಹಾಕಲಿಲ್ಲ.
ಓಹೋ ಹೋ
ತುಂಬ ತುಂಬ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ವಿ, ಹತ್ತು ಹಲವು ಇಂಗ್ರೀಡಿಯೆಂಟ್ಸು. ಇಲ್ಲೇನು ಕೆಳಗೆ ಕಾಣ್ತಿದೆ ಅದನ್ನು ಓದ್ಕೊಬಿಟ್ರಾಯ್ತು, ಯಾಕೆ ನಾನು ಹೇಳಿದ್ರೆ ತುಂಬ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ ಎಸ್ ಎಸ್ ಹೌದು
ಅದನ್ನು ಓದ್ಕೊಳ್ಳಿಕ್ಕೆ ನಾನು ವೀಕ್ಷಕರಲ್ಲಿ ವಿನಮಿ ಮಾಡ್ಕೋತೀನಿ.
ಹೌದು ಓಕೆ,
ಇಷ್ಟನ್ನು ಹಾಕಿ ಯಾಕೆ ಅಂತಂದರೆ ಒಂದು ಪರಿಪೂರ್ಣ ಸ್ಕಿನ್ಗೆ ನಮ್ಮ ಆದ್ಯತೆ ಇತ್ತು. ಯಾಕೆಂದರೆ ಆ ಒಂದು ಸ್ಕಿನ್ನನ್ನು ಅವ್ನು ಲವ್ ಮಾಡಬೇಕು. ಆ ಸ್ಕಿನ್ನನ್ನು ಮುಟ್ಟಿದಾಗ ಅವನ ಮೇಲೆ ಅವನಿಗೆ ಪ್ರೀತಿ ಜಾಸ್ತಿ ಆಗಬೇಕು. ಯಾಕೆಂದರೆ ನಾವು ಯಾರನ್ನೂ ಪ್ರೀತಿಸೋದಲ್ಲ, ನಮ್ಮನ್ನು ನಾವು ಜಾಸ್ತಿ ಪ್ರೀತಿಸಿದಾಗ ನಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ.
ಹೌದು, ಕರೆಕ್ಟ್.
ಸೊ ಆ ಉದ್ದೇಶದಿಂದ ಈ ಬಾಡಿ ಲೋಷನ್ನ ಮಾಡಿದ್ದೀವಿ.
ಎಸ್, ಬ್ರೈಟ್ನಿಂಗ್ ಕ್ರೀಮ್ ಅಂತ ಹೇಳಿಬಿಟ್ಟು ಬ್ರೈಟ್ನೆಸ್ಗೆ ಒಂದು ನ್ಯಾಚುರಲ್ ಬ್ರೈಟ್ನೆಸ್ಗೆ ಒಂದು ವ್ಯಾಲ್ಯೂವನ್ನು ಕೊಟ್ಟಿದ್ದೀರಾ.
ಹ್ಞೂ
ಈಗ ಎಲ್ಲರಿಗೂ ಇರೋದು ನಾನು ಸುಂದರವಾಗಿ ಕಾಣಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಕನಸುಗಳಿದೆ.
ಎಸ್ ಹ್ಞೂ
ಈ ಕನಸುಗಳನ್ನು ಮಿಸ್ಯೂಸ್ ಮಾಡಿಕೊಳ್ಳುವಂಥ ಅನೇಕ ಸಂಸ್ಥೆಗಳು ಕೂಡ ನಮ್ಮ ಮಧ್ಯೆ ಇದೆ.
ಓಕೆ
ಸೊ ಈ ಈಗ ನಿಮ್ಮಲ್ಲಿರುವಂಥ ನ್ಯಾಚುರಲ್ ಬ್ರೈಟ್ನೆಸ್ಸನ್ನು ಇಂಪ್ರೂವ್ ಮಾಡಿ ನ್ಯಾಚುರಲ್ ಆಗಿ ಬ್ರೈಟ್ನೆಸ್ಸನ್ನು ಜಾಸ್ತಿ ಮಾಡಬೇಕು ಅನ್ನೋದಕ್ಕೆ ನೀವೊಂದು ಕ್ರೀಮನ್ನು ಕಂಡು ಹಿಡಿದಿದ್ದೀರಾ.
ಹ್ಞೂ
ಸೊ ಅದರ ವಿಶೇಷತೆ ಏನು ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ಬೋದು ಅಂತ ನಾನು ಅನ್ಕೊಂತೀನಿ.
ಖಂಡಿತ ಖಂಡಿತ ಖಂಡಿತ.
ಎಸ್
ನಾನು ಚೆನ್ನಾಗಿ ಕಾಣಬೇಕು, ಅದು ಪ್ರತಿಯೊಬ್ಬರ ಹಕ್ಕು.
ಎಸ್
ಚೆನ್ನಾಗಿ ಕಾಣೋದ್ರಿಂದ ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗೋದ್ರಿಂದ ನಾನು ಒಳ್ಳೆ ಕೆಲಸಕ್ಕೆ ನಾನು ಅದನ್ನು ಬಳಸ್ಕೋತೀನಿ.
ಹೌದು.
ಆ್ಯಂಡ್ ನನ್ನ ಸ್ಕಿನ್ನೇ ನನ್ನ ಹೆಲ್ತ್ನ ಹೇಳ್ತಿರುತ್ತೆ. ಆ್ಯಂಡ್ ನಾನು ಓವರ್ ಆಲ್ ಆ್ಯಕ್ಟಿವ್ ಆಗಿರ್ಬೇಕಂತ ಚೆನ್ನಾಗಿ ಕಾಣಬೇಕು. ಇದನ್ನೇ ವೀಕ್ನೆಸ್ ಮಾಡ್ಕೊಬಿಟ್ರು ಎಷ್ಟೋ ಜನ. ಇವನು ಚೆನ್ನಾಗಿ ಕಾಣೋದಕ್ಕೆ ಏನು ಬೇಕಾದರೂ ಮಾಡ್ತಾನೆ ಅಂತ ತಿಳ್ಕೊಂಡಂಥವ್ರು ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ರು. ಇದು ನಮಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಿದ್ದಾರೆ ಅಂತ ಹೆಂಗೆ ಗೊತ್ತಾಯಿತು ಅಂತಂದರೆ, ನಾವು ಈ ಬ್ರೈಟ್ನಿಂಗ್ ಕ್ರೀಮಿಂದ ಭಾಳ ದಿನದಿಂದ ಬಿದ್ದಿದ್ವಿ.
ಹ್ಞೂ ಹ್ಞೂ
ಫಾರ್ಮುಲೇಷನ್ಸ್ ಎಲ್ಲ ಮುಗೀತು, ನಾವೆಲ್ಲ ಅಪ್ಲೈ ಮಾಡಿದ್ವಿ. We feel very wonder. ಯಾಕೆಂದರೆ ಈಗ ನೀವು ಕೂಡ ಅದನ್ನ ಹಾಕ್ಕೊಂಡೇ ಕೂತಿದ್ದೀರಾ ನನ್ನ ಮುಂದೆ.
ಓಕೆ, ಎಸ್ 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 ಖಂಡಿತ.
ಆ್ಯಂಡ್ ತುಂಬ ಜನ ಹೇಳಿದ್ರು, wow, it's a extraordinary extraordinary. So ಇದೆಲ್ಲ ಆದಮೇಲೆ ಒಂದು ಸ್ಟ್ರಾಟರ್ಜಿ ಟೀಮ್ ಅಂತಿರುತ್ತೆ, ಒಂದು ಮಾರ್ಕೆಟಿಂಗ್ ಟೀಮ್ ಅಂತ ಇರುತ್ತೆ.
ಹ್ಮ್
ನಾವು ಕೇಳಿದ್ವಿ, ಇದಕ್ಕೆ ಎಷ್ಟು ರೇಟ್ ಇಡ್ಬೋದು ಅಂತ ಕೇಳಿದ್ವಿ. ಸರ್, ಇದಕ್ಕೆ ನೀವು two thousand nine hundred and ninety nine, nearly three thousand ಇಡ್ಬೋದು ಅಂತ.
ಓಕೆ.
ನಾವು ಕೇಳಿದ್ವಿ, ಯಾಕೆ ಇಷ್ಟೊಂದು?
ಹಾಂ
ಸರ್, ಇದೇ ಸೈಕಾಲಜಿಕಲ್ ಪ್ರಾಡಕ್ಟ್. ನಾನು ಚೆನ್ನಾಗಿ ಕಾಣಬೇಕು ಅಂದರೆ ಜನ ಹೆಂಗಾದ್ರೂ ದುಡ್ಡು ತಗೊಬರ್ತಾರೆ, ಅದನ್ನು ದುಡ್ಡು ತಿಕ್ಸೋದು ನೋಡಬೇಕು.
ಹಾಂ ಹಾಂ
ಅದು ನನಗೆ ತುಂಬ ನೋವಾಯಿತು ಸಂದೀಪ್.
ಓಕೆ. ಹ್ಞೂ ಹ್ಞೂ
ಚೆನ್ನಾಗಿ ಕಾಣೋದು ಅಥವಾ ಹೆಲ್ದಿ ಆಗಿರೋದು, ಒಂದು ಬ್ರೈಟ್ ಸ್ಕಿನ್, ಒಂದು ಹೆಲ್ದಿ ಸ್ಕಿನ್, ಅದು ಬರೀ ಶ್ರೀಮಂತಿಕೆಯ ಸೊತ್ತಲ್ಲ. ಪಾಪ ಎಷ್ಟೋ ಜನ ಮಧ್ಯಮ ವರ್ಗದ ಜನಗಳಿದ್ದಾರೆ, ಬಡತನದಿಂದ ಬಂದಿರೋ ಹೆಣ್ಮಕ್ಳಿದ್ದಾರೆ, ಅಂಗನವಾಡಿ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿದ್ದಾರೆ, ಕಾಲೇಜ್ಗೆ ಹೋಗ್ತಿರೋ ರೈತರ ಮಕ್ಕಳಿದ್ದಾರೆ, ತೋಟದಲ್ಲಿ ಕೆಲಸ ಮಾಡೋ ಮಕ್ಕಳಿದ್ದಾರೆ. ಇವತ್ತು ಮೊದಲಲ್ಲೇ ರೈತರ ಮಕ್ಕಳ ಸಮಸ್ಯೆ ಏನು ಅಂದರೆ, ಸರ್ ನಾವು ಚೆನ್ನಾಗಿ ಕಾಣಲ್ಲ, ಗುಡ್ ಲುಕ್ಕಿಂಗ್ ಇಲ್ಲ, ತುಂಬ ಕಷ್ಟಪಡ್ತೀವಿ ನಾವು ಅನ್ನೋದನ್ನ ನಾವು ಗಮನಿಸ್ತಾ ಇರ್ತೀವಿ.
ಹೌದು ಹೌದು.
ನನಗೆ ಅವಾಗ ಅನಿಸಿದ್ದು, ಇಂಥ ಒಂದು ಇಂಪಾರ್ಟೆಂಟ್ ಪಾರ್ಟ್ನ ಸೈಕಾಲಜಿಕಲ್ ಪ್ರಾಡಕ್ಟ್ ಅಂತ ಹೇಳಿ ಜನಗಳನ್ನ ಎಕ್ಸ್ಪ್ಲಾಯ್ಟ್ ಮಾಡಬಾರ್ದು ಅಂತ ನಾವು ರೇಟ್ ಇಡೋದನ್ನು ಫಸ್ಟ್ ನಾನು ಅನೌನ್ಸ್ ಮಾಡ್ತಿದ್ದಂಗೆ everybody become shocked.
ಹ್ಞೂ
Sir, ಈ ಇಂಗ್ರೀಡಿಯೆಂಟ್ಸ್ ಇರೋದು ಯಾಕೆಂದರೆ ಇದರಲ್ಲಿ Virgin Coconut oil ಜೊತೆಗೆ ಹಳದಿದು ಸೂಕ್ಷ್ಮ ಎಕ್ಸ್ಟ್ರಾಕ್ಷನ್ಸ್ ಆ್ಯಂಡ್ ಅಲೋವೆರಾದು ಪೌಡರ್ ಎಕ್ಸ್ಟ್ರಾಕ್ಷನ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಸಂದೀಪ್ ಅದು.
okay.
ಅದ್ರ ಜೊತೆಗೆ ಅವಕಾಡೋ ಆಯಿಲ್, ಅದ್ರ ಜೊತೆಗೆ ಶ್ರೀಗಂಧದ ಎಣ್ಣೆ ಮತ್ತು ಬಾದಾಮಿಯ ಎಣ್ಣೆ, ಇದು ನಿಮ್ಮ ಸ್ಕಿನ್ಗೆ ರಿಲೀಫ್ ಕೊಡೋದ್ರ ಜೊತೆಗೆ ಡೀಪ್ ಬ್ರೈಟಿಂಗ್ನ ಕೊಡುತ್ತೆ.
ಎಸ್ ಎಸ್. ಹ್ಞೂ ಹ್ಞೂ
ಅಂದರೆ ನಿಮ್ಮ ಸ್ಕಿನ್ ಆ ತಕ್ಷಣಕ್ಕಷ್ಟೇ ಬ್ರೈಟ್ ಆಗಬಾರ್ದು, ನಿರಂತರ ಬಳಸ್ತಾ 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 ಆ ಬ್ರೈಟ್ನೆಸ್ನ ನಿಮ್ಮ ಒರಿಜಿನಲ್ ಕಲರ್ ಮಾಡ್ತಕ್ಕಂಥ ಒಂದು ಬ್ರೈಟ್ನಿಂಗ್ ಕ್ರೀಮ್ನ ಇಷ್ಟು ಬಜೆಟ್ ಫ್ರೆಂಡ್ಲಿಯಾಗಿ ನಾವು ಕೊಡ್ತೀರಿಂದಾಗ ಅವ್ರೊಂದು ತೀರ್ಮಾನ ಮಾಡಿದ್ರು ಅವರು, ಓವರ್ ಆಲ್ ನಮ್ಮ ಟೀಮ್ ಅವರು, ಸರ್ ನಿಮ್ಮ ಥರ ನೀವೇನು ಈ ಕಂಪ್ನಿ ಹೆಸರಿಟ್ಟಿದ್ದೀರಾ Swadeshi Disha ಅಂತ, it's an amazing.
ಹ್ಞೂ ಹ್ಞೂ
ಯಾಕೆ ಈ ಥರ ಥಿಂಕ್ ಮಾಡಿದ್ರಿ ಇವ್ರು ಗುರು ಸರ್, ಯಾಕೆ ಈ ಥರ ಥಿಂಕ್ ಮಾಡ್ತಾರೆ ಅಂತ ಈ ಬ್ರೈಟ್ನಿಂಗ್ ಕ್ರೀಮಿಂದ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಓವರ್ ಆಲ್ ಪ್ರಯತ್ನ ಏನಿದೆ ಗೊತ್ತಾ ಸಂದೀಪ್, ಇಷ್ಟು ನಾನು ಎಫರ್ಟ್ ಆಗ್ತಿರೋದು, ಇಷ್ಟು ನಾನು ಮಾಡ್ತಾ ಇರೋದು, ನನಗೆ ಉದ್ಯಮಶೀಲತೆನ ಜನಗಳಲ್ಲಿ ತುಂಬಬೇಕು.
ಹ್ಞೂ ಹ್ಞೂ ಹೌದು.
ಜನ ಟೈಮ್ನ ಹಾಳು ಮಾಡ್ಕೋತಾ ಇದ್ದಾರೆ Sandeep. Time is a money ಅನ್ನೋದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಕೂತಿದ್ದಾರೆ ಸಂದೀಪ್ ಜನ? ಮೊಬೈಲಲ್ಲಿ ಬೇರೆಯವ್ರ ವಿಚಾರ ಮಾತಾಡ್ತಾ, ಬೇರೆಯವ್ರನ್ನ ನೋಡ್ತಾ.
ಹೌದು.
ಎಷ್ಟೋ ಜನ ಏನು ಅಂದ್ಕೋತಾ ಇದ್ದಾರೆ, ನಾನೇನೂ ಮಾಡ್ತಾ ಇಲ್ಲ, ಆರಾಮಾಗಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಈ ಕಾಲದ ಪ್ರವಾಹದಲ್ಲಿ ಕಳೆದೋಗ್ತಾರೆ.
ಹೌದು.
ಅಂಥ ಜನಗಳಿಗೆ ಒಂದು ಸೇಫೆಸ್ಟ್ ಬಿಸ್ನೆಸ್ ಮಾಡೆಲ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ನನ್ನ ಹತ್ರ ಒಂದು ಪವರ್ಫುಲ್ ಅಸ್ತ್ರ ಬೇಕಿತ್ತು, ಪವರ್ಫುಲ್ ಟೂಲ್ ಬೇಕಿತ್ತು. ಅದಕ್ಕೋಸ್ಕರ ನಾನು ಈ ಎರಡು ವರ್ಷ ನನ್ನ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಹನ್ನೆರಡು ವರ್ಷ ಕಾದ್ವಿ ಈ ವರ್ಜಿನ್ ಕೋಕೋನಟ್ ಆಯಿಲಿಂದ ಏನೇನು ಮಾಡ್ಬೋದು ಅನ್ನೋದನ್ನ ರಿಸರ್ಚ್ ಮಾಡೋಕ್ಕೆ.
ಓಕೆ.
ಫೈನಲಿ ಇದಿಷ್ಟು ಪ್ರಿಪರೇಷನ್ ಮಾಡಿಕೊಂಡು ನಾವೀಗ ಮಾರ್ಕೆಟಿಗೆ ಬಂದು ನಾನೀಗ ಹೇಳ್ದಂಥ ಇಷ್ಟು ಪ್ರಾಡಕ್ಟ್ ಕೊಟ್ಟಿದ್ದೀವಲ್ಲ, ಕೊಟ್ಟು ನಾವು ಮಾರ್ಕೆಟಲ್ಲಿಂದ ಏನು ಕೇಳಿದ್ವಿ ಗೊತ್ತಾ?
ಹೌದು.
ಪಾಸಿಟಿವ್ ರಿಸಲ್ಟ್ ಹೇಳ್ಬೇಡಿ, ಯಾಕೆಂದರೆ ಇದಕ್ಕೆ ತುಂಬ ಪಾಸಿಟಿವ್ ರಿಸಲ್ಟ್ ನಾವು ತಂದಿದ್ದೀವಿ. ನಾವು ಕೇಳಿದ ಫಸ್ಟ್ ಮಾತು ಏನಂತಂದರೆ ನೆಗೆಟಿವ್ ಹೇಳಿ ಅಂತ. ನಿಮ್ಗೊಂದು ಮಾತು ಹೇಳ್ತೀನಿ, ಸೋಪು ಒಂದು ಲಕ್ಷಕ್ಕಿಂತ ಜಾಸ್ತಿ ಯೂನಿಟ್ ಸೇಲ್ ಆಗಿದೆ. ಎಷ್ಟು ಹೇಳಿ?
ಓ ಹೋ ಹೋ ಹೋ, ಒಂದು ಲಕ್ಷ.
ಒಂದು ಲಕ್ಷಕ್ಕಿಂತ.
ಹಾಂ ಹಾಂ.
ಲಾಂಚ್ ಮಾಡಿದ್ದು ಒಂದು ಟೂ ಮಂತ್ಸಲ್ಲೇ ಅಷ್ಟು ಸೇಲ್ಸ್ ಬಂತು.
ಹ್ಞೂ ಹ್ಞೂ
Not even zero complaint we got, not zero complaint we got.
Okay Okay
And ತುಂಬ ಹೆಮ್ಮೆ ಆಗ್ತಿದೆ. ಇದು ನೂರಾರು ಜನ ಉದ್ಯಮಿಗಳ ಅಂದರೆ ಕನಸು ಕಾಣ್ತಾ ಇದಾರಲ್ಲ, ನಾನು ಒಂದು ಬಿಸ್ನೆಸ್ ಮಾಡಬೇಕು ಅಂತ, ಅವ್ರ ಭವಿಷ್ಯನ ಚೇಂಜ್ ಮಾಡುತ್ತೆ ಅನ್ನೋ ಹೆಮ್ಮೆ ನನಗೆ ತುಂಬ ಇದೆ ಸರ್.
ಹೌದು. ಈಗ ಇ- ಇದೇ ನ್ಯಾಚುರಲ್ ಬ್ರೈಟ್ನೆಸ್ಗೆ ನಾವು ಈಗ ನಿಮ್ಮ ಕ್ರೀಮನ್ನು ನಾವು ಏನು ಯೂಸ್ ಮಾಡ್ತೀವಿ, ನೀವು ಹೇಳಿದ್ರಿ ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿ ಇಡಬಹುದು ಅಂತ ಹೇಳಿದ್ರು ಅಂತ ಹೇಳಿದ್ರಿ.
ಹ್ಞೂ
ಹಾಗಾದರೆ ನಿಮ್ಮ ಪ್ರೈಸ್ ಎಷ್ಟು ಇಟ್ಟಿದ್ದೀರಾ ಸರ್ ನೀವು?
ಹೇಳ, just three ninety nine,
ಹೇಳಿ sir. Okay, three ninety nine.
just three ninety nine.
Okay.
ನನ್ನ ಪ್ರಾಡಕ್ಟ್ ಎಷ್ಟು ಅದ್ಭುತವಾಗಿ ಮಾಡಿದ್ದೀನಿ ಅಂತ ನನಗೇನು ಸಂತೋಷ ಆಗುತ್ತೋ ಅದನ್ನು ಒಬ್ಬ ಮಧ್ಯಮ ವರ್ಗದ ಜನ, ಯಾರೋ ಒಬ್ರು ಕಷ್ಟದಲ್ಲಿರ್ತಕ್ಕಂಥವ್ರು ಖುಷಿಯಾಗಿ ಅವ್ರೇನೂ ಕೆಟ್ಟದಾಗ ಆರೈಕೆ ಬೇಕು ಸಂದೀಪ್.
ಹಾಂ ಹಾಂ
ನನಗೆ ಆರೈಕೆ ಝೀರೋದಿಂದ ಬಂದ್ವಿ ಸಂದೀಪ್ ನಾವೆಲ್ಲ.
ಹೌದು.
ಝೀರೋದಿಂದ ಅಂತಂದರೆ ಯಾವುದೋ ಒಂದು ಹಳ್ಳಿನಲ್ಲಿ ಕಷ್ಟದಲ್ಲಿ ಕಷ್ಟಪಡ್ತಿದ್ದವರು ಇವತ್ತು ಎಲ್ಲ ನಾನು ಸಂಪಾದಿಸಿದ್ದೀನಿ ಅಂದರೆ because of the ಆರೈಕೆ.
ಹ್ಞೂ ಹ್ಞೂ ಹೌದು ಹೌದು.
ನಿಮಗೂ ಗೊತ್ತು, ನಿಮಗೆ ಆರೈಕೆ ಸಿಕ್ಕಿದ್ರೆ ಮನುಷ್ಯನಿಗೆ ಎಂಥದ್ದು ಸಿಗತ್ತೆ ಅಂತ. ಸೊ ಹಾಗಾಗಿ ಆ ಆರೈಕೆ ಪಡಿಬೇಕು ಅನ್ನೋ ಒಂದು ಹೋರಾಟದಲ್ಲಿ ನಾವು ಮುಂದೆ ನುಗ್ತಾ ಇದ್ದೀವಿ.
ಎಸ್ ಎಸ್ ಖಂಡಿತ ಸರ್.
ಹ್ಮ್
ನನಗಂತೂ ನಿಜವಾಗ್ಲೂ ಖುಷಿ ಆಯಿತು.
ಹ್ಮ್
ನಾವು ಒಂದು ಸಣ್ಣ ಮೇಲ್ಮಟ್ಟಕ್ಕೆ ಹೇಳುವಂಥ ಪ್ರಯತ್ನವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ ಅನ್ಕೊಂತೀನಿ. ಯಾಕಂದರೆ ಇನ್ನೂ ಡೀಪಾಗಿ ಹೋಗ್ಬೋದು, ಜನಗಳಿಗೆ ಕನ್ಫ್ಯೂಷನ್ ಕೂಡ ಆಗ್ಬೋದು. ಜನಗಳಿಗೆ ಎಷ್ಟು ಮಾಹಿತಿ ಬೇಕು ಅಷ್ಟನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಜನಗಳಿಗೆ ಏನು ಬೇಕೋ ಆ ಪ್ರಾಡಕ್ಟನ್ನು ನೀವು ಕೊಡ್ತಾ ಇದ್ದೀರಾ.
ಹ್ಮ್
ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಇದು ಡಿಸ್ಟ್ರಿಬ್ಯೂಟರ್ಗೆ ಆಗಿರ್ಬೋದು ಅಥವಾ ದಿನಬಳಕೆಯಲ್ಲಿ ನಾನು ಮನೇಲಿ ಯೂಸ್ ಮಾಡ್ತೀನಿ ಅನ್ನೋರು ಆಗಿರೋ ಆಗಿರ್ಬೋದು, ಇಬ್ಬರಿಗೂ ಕೂಡ ಈ ನಂಬರ್ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊತೀನಿ.
ಹ್ಮ್
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಇಷ್ಟು ಸಮಯ ಕೊಟ್ಟು ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ಒಂದು ಸವಿವರವಾದ ಮಾಹಿತಿ ಮೊದಲ ಬಾರಿಗೆ, ಬೇರೆ ಎಲ್ಲೂ ಕೊಟ್ಟಿಲ್ಲ, ಇದೇ ಮೊದಲ ಬಾರಿಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೀವು ಹಂಚ್ಕೊಂಡಿದ್ದೀರಾ.
ಹ್ಮ್
ಸೊ ಇದು ನಮ್ಮ ಹೆಮ್ಮೆ ಅಂತ ಕೂಡ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಸರ್.
ಖಂಡಿತ ನನಗೂ ಕೂಡ ನಿಮ್ಮ ಚಾನಲಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದು ತುಂಬ ಹೆಮ್ಮೆ ಅನಿಸುತ್ತೆ ಸಂದೀಪ್.
ಎಸ್,
ನೀವು ಮಾಡ್ತಾ ಇರೋ ಕೆಲಸ ಹಿಂಗೆ ನಮ್ಮ ಬೆನ್ನು ನಮಗೆ ಕಾಣಲ್ವೋ ನೋಡಿ. ಇಂಥ ಅದ್ಭುತವಾದ ಪ್ರಾಡಕ್ಟನ್ನು ಮಾಡಬೇಕು ಅನ್ನೋ ನನ್ನ ಮನಸ್ಥಿತಿ, ಅದನ್ನು ತಲುಪಿಸಿ ಉದ್ಯಮಶೀಲತೆನ ಸೃಷ್ಟಿಸಬೇಕು ಅನ್ನೋ ನನ್ನ ಮನಸ್ಥಿತಿ, ಅದು ಎಷ್ಟೋ ಜನ ನೂರಾರು ಜನ ಪ್ರೇಕ್ಷಕರು ಎಲ್ಲೋ ಕಾಯ್ತಾ ಇದ್ದಾರೆ.
ಹೌದು
ನನಗೆ ಗೊತ್ತಿಲ್ಲ ಈ ವಿಡಿಯೋನ ಯಾವ ಮರದಡಿ ಕುತ್ಕೊಂಡು ನೋಡ್ತಾ ಇದ್ದಾರೋ, ಯಾವ ಬಸ್ಸಲ್ಲಿ ನೋಡ್ತಾ ಇದ್ದಾರೋ, ಯಾವ ಜಾಗದಲ್ಲಿ ಆ ವೇದಿಕೆನ ನೀವು ಸೃಷ್ಟಿಸಿದಿರಲ್ಲ.
ಹೌದು ಹೌದು ಹೌದು.
ನಿಧಾನಕ್ಕೆ ಈ ಬೆಳೀತಾ ಇರೋ ಈ ಸದೃಢ ದೇಶದ ನಿರ್ಮಾಣದಲ್ಲಿ ಎಂತೆಂಥ ಸಹಾಯನ ನೀವು ಮಾಡ್ತಾ ಇದ್ದೀರಾ ಅಥವಾ ಯೋಚಿಸ್ತಾ ಇದ್ದೀರಾ ಅನ್ನೋದು ಅದ್ಭುತ.
Yes
ಹೆಗ್ಗದ್ದೆ ಹೀಗೆ ನಿರಂತರವಾಗಿ ಅದು ಚಿರಾಯು ಆಗಿರಲಿ ಅಂತ ನಾನು ವಿಶ್ ಮಾಡ್ತೀನಿ.
yes sir, yes, thank you sir, thank you so much.
All the best. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾವಿಲ್ಲಿ ಮಾತಾಡಿರುವಂತಹ ಅಷ್ಟು ವಸ್ತುಗಳು ನಮಗೆ ಸ್ವದೇಶಿ ದಿಶಾ ಸಂಸ್ಥೆಯಿಂದ ಸಿಗುತ್ತೆ. ಸೊ ನಿಮ್ಮ ಮನೆ ಬಾಗಿಲಿಗೆ ಬೇಕಾದರೂ ಇವರು ತಲುಪಿಸ್ಕೊಡ್ತಾರೆ, ಅಥವಾ ನೀವೇನಾದ್ರು ಸ್ವಂತ ಉದ್ಯಮ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಸಹಾಯ ಮಾಡ್ತಾರೆ. ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಆದಷ್ಟು ಆರೋಗ್ಯಪೂರ್ಣವಾಗಿ ಬದುಕುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.